ಬಾಗಲಕೋಟೆಯಲ್ಲಿ ಪರೋಕ್ಷವಾಗಿ ವಿರೋಧಿಗಳಿಗೆ ಕಾಶಪ್ಪನವರ ಟಾಂಗ್ ಕೊಡ್ತಿದ್ದಾರೆ. ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ ಅನ್ನೋ ಸಾಂಗ್ ಹಾಡೋದ್ರ ಮೂಲಕ ಟಾಂಗ್ ಕೊಟ್ಟಿದ್ದಾರೆ. ನನ್ನ ಪತ್ನಿಗೆ ಟಿಕೆಟ್ ಮಿಸ್ ಆದ್ಮೇಲೆ ಏನೋ ಆಗುತ್ತೆ ಅಂದುಕೊಂಡಿದ್ರು. ಹುನಗುಂದ ಕಾರ್ಯಕರ್ತರ ಪೂರ್ವಭಾವಿ ಸಭೆಯಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ನಾನು ಹುನಗುಂದದಲ್ಲಿ ಎರಡು ಬಾರಿ ಐದು ಸಾವಿರ ಮತಗಳ ಅಂತರದಲ್ಲಿ ಸೋತಿದ್ದೆ. ಆದ್ರೆ ನನ್ನ ಪತ್ನಿ ನಿಂತಾಗ ಈ ಅಂತರ ಹತ್ತು ಸಾವಿರಕ್ಕೆ ಹೋಗಿತ್ತು. ಯಾರು ಏನು ಮಾಡಿದ್ರು ಅನ್ನೋದನ್ನ ಅವರವರೇ ಅರ್ಥ ಮಾಡಿಕೊಳ್ಳಲಿ ಅಂತ ಹೇಳಿ ಟಾಂಗ್ ಕೊಟ್ಟಿದ್ದಾರೆ. ತಮ್ಮ ವಿರುದ್ಧ ಷಡ್ಯಂತ್ರ ಮಾಡಿದವರಿಗೆ ಟಾಂಗ್ ಕೊಟ್ರ ಕಾಶಪ್ಪನವರ್ ಅನ್ನುವಂಥ ಅನುಮಾನ ವ್ಯಕ್ತವಾಗ್ತಾ ಇದೆ. ಟಿಕೆಟ್ ಕೈತಪ್ಪಿದ ಬೇಸರವನ್ನ ಹಾಡಿನ ಮೂಲಕ ಹೊರಹಾಕಿದ್ರ ಕಾಶಪ್ಪನವರ್ ಹಾಗಿದ್ರೆ. ಬಾಗಲಕೋಟೆಯಲ್ಲಿ ಪರೋಕ್ಷವಾಗಿ ವಿರೋಧಿಗಳಿಗೆ ಕಾಶಪ್ಪನವರು ಟಾಂಗ್ ಕೊಟ್ಟಿದ್ದಾರೆ. ಟಿಕೆಟ್ ಮಿಸ್ ಆದ್ಮೇಲೆ ಕೆಲವರು ಅವರದ್ದೇ ಲೆಕ್ಕಾಚಾರವನ್ನ ಹಾಕ್ತಿದ್ದಾರೆ. ಆದ್ರೆ ನನ್ನ ಪತ್ನಿ ಲೋಕಸಭೆಗೆ ನಿಂತಾಗ ಏನಾಯ್ತು ಅನ್ನೋದು ಎಲ್ರಿಗೂ ಗೊತ್ತಿದೆ. ಹುನಗುಂದ ಕಾರ್ಯಕರ್ತರ ಪೂರ್ವಭಾವಿ ಸಭೆಯಲ್ಲಿ ಈ ಹೇಳಿಕೆ ಕೊಟ್ಟಿರೋದು. ನಾನು ಹುನಗುಂದದಲ್ಲಿ ಎರಡು ಬಾರಿ ಐದು ಸಾವಿರ ಮತಗಳ ಅಂತರದಲ್ಲಿ ಸೋತಿದ್ದೆ. ಆದ್ರೆ ನನ್ನ ಪತ್ನಿ ನಿಂತಾಗ ಈ ಅಂತರ ಹತ್ತು ಸಾವಿರಕ್ಕೆ ಹೋಗಿತ್ತು. ಅವರ ಪತ್ನಿ ವೀಣಾ ಕಾಶಪ್ಪನವರಿಗೆ ಟಿಕೆಟ್ ಮಿಸ್ ಆಗಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಪತ್ನಿ ಅವರ ಪತಿ ಬೇಸರವನ್ನ ಹೊರಹಾಕಿದ್ದಾರೆ.
ಬಹಳಷ್ಟು ಜನ ಕಾತುರರಾಗಿದ್ರು ಇಡೀ ಜಿಲ್ಲೆಯಲ್ಲೆಲ್ಲ, ರಾಜ್ಯದಲ್ಲೇ. ಏನಾಗತ್ತೆ ಏನಾಗತ್ತೆ ಏನಾಗತ್ತೆ, ಏನೂ ಆಗಲ್ಲ, ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವೆ ಏನಿಲ್ಲ, ನಿಜದಂತಿರುವ ಸುಳ್ಳೆಲ್ಲ ಸುಳ್ಳಿನ ನಿಜವೂ ಸುಳ್ಳಲ್ಲ. ಇದು ಬಹಳ ಫೇಮಸ್ ಆಗೈತೆ ಹಾಡು. ಆಗೈತಿಲ್ಲ, ಎಲ್ಲರಿಗೂ ಹಾಕ್ತಾರ ಅದನ್ನ ಹಾಡು. ಭಾರತ ದೇಶದ ತತ್ವ ಸಿದ್ಧಾಂತ ಇವತ್ತು ಯಾವ್ದಾದ್ರೂ ಪಕ್ಷದಲ್ಲಿ ಇದೆ ಅಂದ್ರೆ ಅದು ಪ್ರಾಮಾಣಿಕವಾಗಿ ಇವತ್ತು ಅದು ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ ಇದೆ. ಕಾಂಗ್ರೆಸ್ ಪಕ್ಷದಲ್ಲಿ ಬಿಟ್ಟರೆ ಬೇರೆ ಪಕ್ಷದಲ್ಲಿ ಇಲ್ಲ. ಯಾಕಂದ್ರೆ ಇವತ್ತು ಬಿಜೆಪಿ ಅಂತ ತೆಗೆದುಕೊಂಡ್ರೆ ಕೋಮುವಾದ ಪಕ್ಷ, ಎಲ್ಲರನ್ನೂ ಒಪ್ಕೊಳ್ತಾರ ಈ ದೇಶದಾಗಿದ್ದಂಥ ಜನಸಂಖ್ಯೆದಲ್ಲಿ ಒಪ್ಕೊಳ್ತಾರ. ಇಲ್ಲೇ ನಮ್ಮ ರಾಜ್ಯದಾಗ ಜೆ ಡಿ ಎಸ್ ಇತ್ತು, ಜಾತ್ಯತೀತ ತಳಹಾದಿ ಮೇಲೆ ಕಟ್ಟಲಾದಂಥ ಜಾತ್ಯತೀತ ಜನತಾದಳ ಅಂತಂದ್ರೆ ಜಾತ್ಯತೀತ ಜನತಾದಳ ಎಲ್ಲಿ ಹೋಗೈತಿ ಇವತ್ತು? ಎಲ್ಲಿ ಹೋಗೈತಿ? ಕೋಮುವಾದಿ ಪಕ್ಷದಲ್ಲಿ ಸೇರ್ಕೊಂಡ. ಅದಕ್ಕೆ ಇವತ್ತು ಯಾವ್ದಾದ್ರು ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಒಂದೇ ಈ ದೇಶದಲ್ಲಿ. ಆದ ಕಾರಣ ಆ ತತ್ವವನ್ನು ನಂಬಿ ಬದುಕಿದಂಥವ್ರು.
ಇದು ಬರೀ ನಾಟಕೀಯವಾಗಿ ಭಾಷಣ ಮಾಡೋದಕ್ಕೆ ಮೈಕ್ ಕೊಟ್ರಂತ ಭಾಷಣ ಮಾಡೋದಿಲ್ಲ. ಇದ್ರ ಅದನ್ನ ಮಾತಾಡ್ತೀನಿ. ಇವ್ರು ಹೇಳ್ತಾರಲ್ಲ, ನೇರ ನೇರ ದಿಟ್ಟ ಅಷ್ಟ ಇದ್ದಿದ್ದನ್ನ ಮಾತಾಡೋದು. ಮನಸ್ಸಿನಾಗ ಬಾಯಾಗಿ ಏನ್ ಬರ್ತದನ್ನ ಮಾತಾಡೋದು. ಸುಮ್ಮನೆ ಏನೇನೋ ಮಾತಾಡಿ ಮನಸ್ಸಿನಾಗ ಒಂದು, ಒಳಗೊಂದು, ಹೊರಗೊಂದು. ಭಾಳ ಮಂದಿ ಅದಾರ. ಈಗ ವೀಣಾ ಟಿಕೆಟ್ದೊಳಗೆ ಭಾಳ ಮಂದಿ ಆಟ ಆಡ್ಯಾರ. ಅದು ಬೇಡ, ಅದು ಅವಶ್ಯಕತೆ ಇಲ್ಲ ನಮಗೆ ಹೇಳೋದು. ಯಾರ್ಯಾರು ಏನೇನು ಮಾತಾಡ್ಕೋತಾರೋ ಮಾತಾಡ್ಕೊಡ್ರಿ. ಆದ್ರೆ ನನ್ನ ಗುರಿ ಒಂದೇ ಐತಿ. ವಿಜಯಾನಂದನ ನಿಯತ್ ನಿಮ್ಮ ಹತ್ರ ಇದ್ದಿದ್ರ ಭಾಳ ಮಂದಿ ಮಾತಾಡ್ತಾರ. ಹಾಗ ನಾನು ಒಂದು ಉದಾಹರಣೆಯನ್ನು ಮಾತು ಕೊಡೋದಕ್ಕೆ ಇಚ್ಛೆ ಪಡ್ತೀನಿ. ಎರಡ್ ಸಾವಿರದ ಎಂಟರಲ್ಲಿ ನಾನು ಅಭ್ಯರ್ಥಿ ಆಗಿದ್ದೆ. ನಾನು ಸೋತಿದ್ದು ಐದು ಸಾವಿರ ಓಟು. ಎರಡ್ ಸಾವಿರದ ಒಂಬತ್ತರಲ್ಲಿ ಲೋಕಸಭಾ ಚುನಾವಣೆ ಆಯಿತು. ಅಲ್ಲಿ ಐದೈದು ಸಾವಿರ ಲೀಡ್ ಆಗಿತ್ತು, ಐದೈದು ಸಾವಿರ ಲೀಡ್ ಆಗಿತ್ತು. ಸರ್ನಾಯ್ಕರು ಇದ್ದಿದ್ರು, ಜೆ ಡಿ ಪಾಟೀಲ್ ಇದ್ದಿದ್ರು, ಐದೈದು ಸಾವಿರ ಲೀಡ್ ಆಗಿತ್ತು. ಸರ್ನಾಯ್ಕರಿಂತಾಗೂ ಐದು ಸಾವಿರ ಲೀಡ್ ಆಗಿತ್ತು ನನ್ನ ತಾಲೂಕು. ಇಡೀ ಜಿಲ್ಲೆಯಲ್ಲಿ ಐದು ಸಾವಿರ ಲೀಡ್. ನಾನು ಎಷ್ಟು ತಗೊಂಡು ಎಷ್ಟು ಎಷ್ಟಕ್ಕೆ ಸೋತೀನಿ. ಎರಡ್ ಸಾವಿರದ ಎಂಟರಲ್ಲಿ ಐದು ಸಾವಿರಕ್ಕೆ ಸೋತಿದ್ದು, ಎರಡ್ ಸಾವಿರದ ಹದಿನೆಂಟರಲ್ಲಿ ಐದು ಸಾವಿರ ಸೋತಿದ್ದು. ನನ್ನ ಪತ್ನಿ ಚುನಾವಣೆ ಎರಡ್ ಸಾವಿರದ ಹತ್ತೊಂಬತ್ತು ಲೋಕಸಭಾ ಚುನಾವಣೆಯಲ್ಲಿ ಹತ್ತು ಸಾವಿರ ಬಿಜೆಪಿ ಲೀಡ್ ಆಗಿತ್ತು. ಇಡೀ ಜಿಲ್ಲೆಯಲ್ಲಿ ಬೇರೆ ಬೇರೆ ತಾಲೂಕು ಮೂವತ್ತು ಮೂವತ್ತು ನಲವತ್ತು ಇಪ್ಪತ್ತೈದು ಎಲ್ಲ ಲೀಡ್ ಆಗಿದ್ದು. ಯಾಕೆ ಟೀಕೆ ಮಾಡೋದಿಲ್ಲ, ಅವ್ರಿಗೆ ಬರ್ತಿದ್ರು ಪರಿಸ್ಥಿತಿ. ಯಾಕೆ ಅವರೆಲ್ಲ ಸೋತಿದ್ರು, ಅವ್ರು ಎಷ್ಟು ಗೆದ್ರು, ಲೋಕಸಭಾದಾಗ ಎಷ್ಟು ಮಾಡಿದ್ರು? ಹ ನನ್ನ ಪತ್ನಿ ನಿಂತಾಗ ಹತ್ತು ಸಾವಿರ ನನ್ನ ವಿರುದ್ಧ. ಆದ್ರೆ ಜೆ ಟಿ ಪಾಟೀಲ್ ನಿಂತಾಗ ಐದು ಸಾವಿರ ಲೀಡ್ ಆಗಿದ್ದು, ಸರ್ನಾಯಕರು ನಿಂತಾಗ ಐದು ಸಾವಿರ ಲೀಡ್ ಆಗಿದ್ದು ಬಿಜೆಪಿ. ನನ್ನ ಪತ್ನಿ ನಿಂತಾಗ ಹತ್ತು ಸಾವಿರ ಆಗಿತ್ತು. ನಿಮ್ಮ ಆಶೀರ್ವಾದದಿಂದ ಇವತ್ತು ಮೂವತ್ತು ಸಾವಿರ ಅಂತ ಗೆದ್ದಿರ್ಬೋದು.